ಪೂರ್ತಿ ಹಳ್ಳಿಗೆ ನಡಿ ಯಾರ್ದು? ಹಾಂ ಹಾಂ ಹಲೋ ವಿ ಕರ್ನಾಟಕ. ಸೊ ಇತ್ತು ಹಾಕೊಂಡು ಹೋಗ್ಬೇಕಿತ್ತು ಏನಪ್ಪ ಅಂದ್ರೆ ಅಂದ್ರೆ ಕಡಿಬಾರ್ದು ಅಂತೇಳಿ, ಮುಖಕ್ಕೆ ಕಡಿಬಾರ್ದು ಅಂತ ಇಂತ ಹಾಕೊಂಡು ಹೋದಂಗ.
ಬ್ರೀಡಿಂಗ್ ಇದು ಇದು ಈ ತರ ಕಡಿಬಾರ್ದು ಅಂತೇಳಿ ಮುಖಕ್ಕದು.
ಸೊ ಹಾಯ್ ನಮಸ್ಕಾರ ಎಲ್ರಿಗೂ, ನನ್ನ ಮತ್ತೊಂದು ಸೊಡಗೆ ಸ್ವಾಗತ. ಇವತ್ತು ನಮ್ಮದು ಹದಿಮೂರನೇ ದಿನ. ಸೊ ಹದಿಮೂರನೇ ದಿನ ಎಲ್ಲಿದ್ದೇವಪ್ಪ ಅಂದ್ರೆ ಮನಾಲಿದಾಗಿದ್ದು. ಸೊ ಮನಾಲಿದಾಗಿ ನಿನ್ನ ರಾತ್ರಿ ಬಂದು ಮಲ್ಕೊಂಡಿದ್ದೆವು. ಇವತ್ತು ಮುಂಜೆ ಎಷ್ಟು ಟೈಮ್ ಅದ, ಒಂದೂವರೆಗೆ ಅದ. ಸೊ ಇಷ್ಟು ಹದಿಮೂರು ದಿನದ ಫಸ್ಟ್ ಟೈಮ್ ನಿದ್ದೆ ಕರೆಕ್ಟ್ ಮಾಡಿದೆವು ಅಂದ್ರೆ ಇವತ್ತೇ. ಅದಕ್ಕೆ ಒಂದೂವರೆ ತನಕ ಮಲ್ಕೊಂಡಿದ್ದೆವು, ಒಂದೊಂದೂವರೆ ತನಕ. ಸೊ ಈಗ ಅದಕ್ಕೆ ಮನಾಲಿದ ಹೊರಗೆ ಒಂದು ಹಿಡಂಬ ದೇವಿ ಟೆಂಪಲ್ ಅದ, ಟೆಂಪಲ್ ಮತ್ತು ಹೊರಗೆ ಒಂದು ಪ್ಲೇಸ್ ನೋಡ್ಕೊಂಬರ್ಲಕತ್ತೆ ಹೊಂಟಿದ್ದೇವೆ ಈಗ. ಸೊ ನೋಡ್ರಿ, ಈಗ ರೂಮ್ ನಮ್ದು ರೂಮ್ ಇವತ್ತೊಂದು ದಿನ ಇಲ್ಲೇ ಇರ್ತೇವೆ, ಬಟ್ ನಾಳೆ ನಾವು ಚೆಕ್ಔಟ್ ಮಾಡೋದ. ಸೊ ಇವತ್ತು ನಮ್ಮ ರೂಮ್ ಇದು ಇಟ್ಟಿದ್ದು. ಈಗ ಗಾಡಿ ತೊಗೊಂಡು ಹೊರಗೆ ಸ್ವಲ್ಪ ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಿ ಅಲ್ಲಿಂದ ನಮ್ಮದು ಒಂದು ಹಿಡಂಬ ದೇವಿ ಟೆಂಪಲ್ ಇರ್ತದ, ಟೆಂಪಲ್ ಮತ್ತು ಒಂದಿಷ್ಟು ಪ್ಲೇಸ್ ನೋಡೋಕೆ, ಆ ಪ್ಲೇಸ್ ನೋಡೋಕೆ ಹೋಗ್ಬೇಕು ಈಗ. ಸೊ ಬರ್ರಿ, ನಿಮ್ಗೆ ತೋರಿಸ್ತೀನಿ ಅಂತ ಎಲ್ಲಿ ಹೋಗ್ತೀನಿ ಎಲ್ಲ ಏನು ಸುದ್ದಿ ಐತೆ ತೋರಿಸ್ತೀನಿ ಅಂತ ಕಪ್ಪ ವಿಡಿಯೋ ನೋಡ್ರಂಗೆ. ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋ ಮಾತ್ರ ಮರಿಬೇಡ್ರಿ. ಸೊ ಎಲ್ರಿಗೂ ಬರ್ರಿ ತೋರಿಸ್ತೀನಿ ಈಗ. ಏ ಅನಿಲ್ ತೊಗೊಂಡ್ರ ನಾ ನಾಡು ಗಾಡಿ ಮೇಲೆ ಹೊಂಟೀನಿ. ನಡಿಯಪ್ಪ ನಾಡು ಹೊಡಿ ಮ್ಯಾಗ. ಅಲ್ಲಿ ಟ್ರಾಫಿಕ್ ಫುಲ್ ಜಾಮ್, ಯಾಕೆ ಒಂದೇ ಸಿಂಗಲ್ ರೋಡ್ ಅದ, ಕಾರ್ ಹೋಗ್ತಾವ ಕಾರ್ ಬರ್ತಾವ, ಮನುಷ್ಯರು ಬರ್ತಿದ್ರ ಹಂಗೆ. ಸೊ ಪ್ರತಿಯೊಂದು ಇಲ್ಲಿ ನೋಡ್ರಿ ಹಂಗೆ ಜಾಮ್ ನಿಂತಿರ್ತದ ಪೂರ್ತಿ. ಸೊ ಒಂದು ಇಲ್ಲಿ ನೋಡಿ ಪಬ್ಲಿಕ್ ನಡ್ಕೊಂಡು ಬರ್ತಾ ಇದ್ದಾರಾಗೆ, ಹಂಗಾಗಿ ಸ್ವಲ್ಪ ಟ್ರಾಫಿಕ್ ಜಾಮ್ ಜಾಸ್ತಿ ಇಲ್ಲಿ. ಇಲ್ಲಿ ಸಾವಕಾಶ ಅಲ್ಲಿ ನಾಡು. ಈ ದೇವಿ ಟೆಂಪಲ್ಗೆ ಹೋಗ್ಬೇಕಾದ್ರೆ ರೋಡೇ ಸಣ್ಣದ, ಬಟ್ ಕಾರ್ನಾಗ ಟಿ ಟಿಗಳು ಬರೋವಂಥವು ಫುಲ್ ಹೆವಿ ದವಾಸ್ ವೆಹಿಕಲ್ವ, ಅಲ್ಲಿ ಮುಂದೆ ಹೋಗ್ಬಾರ್ದು ಸಿಗ್ಬೈತಿ. ಇವ್ರು ಯಾರು ಫಾರಿನರ್ಸಾ? ಕೇದಾರ್ನಾಥ್ ರಶ್ ಹೆಂಗದಾರೆ? ಹೌದಾ, Manali right right bye bye. So ನಮ್ಮ ಕರ್ನಾಟಕದ ಸಿಕ್ಕಿರು ಮಂಗಳೂರದವ್ರ ಅಂತ, ಅವರು ಕೇದಾರ್ನಾಥ್ ಹೋಗಿ ಈಗ ಬಂದಾರ. ನಾವು ಇಲ್ಲಿಂದ ಕೇದಾರ್ನಾಥ್ ಹೋಗ್ತು ಅಷ್ಟೇ. ಈ ಟ್ರಾಫಿಕ್ ಒಂದು ಕ್ಲಿಯರ್ ಆಗಲ್ಲ, ಅದು ಕ್ಲಿಯರ್ ಆಗಲ್ಲ ಜಲ್ದಿ. ಇದು ರೂಟ್ ಬಂದಿದ್ದು ಅಂದ್ರೆ ಮ್ಯಾಗಿಂದ ಬರ್ತಿತ್ತು, ಈ ರೂಟ್ ಕೆಳಗಿನ ಬಂದಿದ್ದು ಒಂದು ರೂಟಿಗೆ. ಸೊ ಅದಕ್ಕೆ ಇಲ್ಲಿಂದ ಮ್ಯಾಗ ಅಲ್ಲಿ ಏನು ಕಾಣತ್ತಲ್ಲ ಗುಡಿ, ಮ್ಯಾಗ ಹೋಗ್ಬೇಕು. ಸ್ವಲ್ಪ ಏನು ನಾಷ್ಟ ಹೊಟ್ಟೆ ಹಾಕೊಂಡು ಹೋಗಿ ಗುಡಿ ಹೋಗುತ್ತೆ ಅಂತ ನೋಡೋ ಮೇಲೆ ಎಮ್ಮಿಗಳು ನಿಂತಾವ, ಎಮ್ಮೆ ಫೋಟೋ ತಗೊಂಬನು. ಸೊ ಮ್ಯಾಗ ನೋಡ್ರಿ ಎಮ್ಮಿಗಳು. ಹಾಂ, ಇಲ್ಲ dosa, idli, plain dosa, matar malai dosa, masala dosa, butter onion dosa.
ಏಕ
ఏమైతుంది?
ಹಾಂ, ನೀನು ನಿನ್ನಕು ಸ್ಯಾಂಡ್ವಿಚ್ ದೋಸೆ ಬೈ.
ఎందుకు ఉంటే రెస్టారెంట్ తీసేస్తారా?
ಇಡ್ಲಿ ಏನ? ಇಡ್ಲಿ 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 ಇಡ್ಲಿ. ಹಾಂ, ಒಂದು ಪ್ಲೇಟ್ ಇಡ್ಲಿ. ಹಾಂ, ನಿಮಗೆ
ನೋಡ್ತೀನಿ.
एक मसाला डोसा, एक प्लेट इडली लेके आओ और एक बोलते.
ಅದು ಮಸಾಲೆ ದೋಸೆ, ಇದು ಆನಿಯನ್ ದೋಸೆ. ಫಸ್ಟ್ ಟೇಸ್ಟ್ ಮಾಡೋಣ ಸ್ವಲ್ಪ ನಾವು ಒಂದು ಸ್ವಲ್ಪ ಕೈ ಹಾಕಿ. ಇದು ಚಟ್ನಿ, ಚಟ್ನಿ ಅಡ್ಡು ಹಚ್ಕೊಂಡು.
ಓಕೆ ಅದ, ಬಟ್ ನಮ್ಮ ಕಡೆ ಹಿಂಗೇನ ಇಲ್ಲ. ನಮ್ಮ ಕಡೆ ಇಪ್ಪತ್ತು ರೂಪಾಯಿದಾಗ.
ಸದ್ಯ ಮಟ್ಟಿಗೆ ಓಕೆ, ಬಟ್ ಕಂಪೇರ್ ನಮ್ಮ ಪೂರಾ ಅಲ್ಲಿ ನಮ್ಮ ಕಡೆ ದೋಸೆ ಅಂದ್ರೆ ಸೆಟ್ ಆಗಲ್ಲ. ಬಟ್ ಇಲ್ಲಿ ಹಾಂ ಇಡ್ಲಿ ನೋಡ್ರಿ. ವಡ ವಡ ಏ ವಡ ದೇವ್ ಸಾಂಬಾರು ಚಲೋ ಅದಲ್ಲ. ಸೊ ಮೂರು ಇಡ್ಲಿಗೆ ನೂರ ಇಪ್ಪತ್ತು, ವಡಾಕ ನೂರ ಒಂದೂರ ಐವತ್ತು, ಅದು ಒಂದೂರ ಮೂವತ್ತು. ಏನು ತೊಗೊಂಡ್ರು ನಾಷ್ಟ ಇಲ್ಲಿ ನೂರು ಮ್ಯಾಗೆ, ನೂರು ಕೆಳಗಿಲ್ಲ ಒಟ್ಟ ನೂರು ಕೆಳಗೆ. ನಾಷ್ಟ ಮಾಡಿದೆವು. ನಾಷ್ಟ ಎಷ್ಟು ಮಾಡಿದೆವು ಅಂದ್ರೆ ಎಂಟುನೂರ ನಲ್ವತ್ತು ರೂಪಾಯಿ ನಾಷ್ಟ ಆಯಿತು. ಎಂಟುನೂರ ನಲ್ವತ್ತು ರೂಪಾಯಿ ಅಂದ್ರೆ ನಮ್ಮ ಕಡೆಗೆ ಎಂಟುನೂರ ನಲ್ವತ್ತು ರೂಪಾಯಿದಾಗ ಎಂಟು ಮಂದಿ ಉಂತಿದ್ದೆ ನಾವು ಫಸ್ಟ್ ಕ್ಲಾಸ್. ಬಟ್ ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಲ್ಲ, ಟೂರಿಸ್ಟ್ ಪ್ಲೇಸ. ಬಟ್ ಅದ್ರ ಬೇರೆ ಸೌತ್ ಇಂಡಿಯನ್ ದೋಸೆ ಇಡ್ಲಿ ಅಂದ್ರೆ ನೂರು ರೂಪಾಯಿ ಮ್ಯಾಗೆ ಅವೆಲ್ಲ ಅವೆಲ್ಲ. ಆಡು ಏನು ಮಾಡ್ತಿದ್ದಿ? ಕರೆ ಹೇಳು. ಇಲ್ಲ ಫೋನ್ದಾಗೆ ಚಂತನ ಫೋನ ಫೋನ ಯಾರ ಸುಮ್ ಸಿದ್ದು ಮುತ್ತೆ ಹೆಸರು ಹೇಳಕ್ಕೆ ಟಂಗ್ ಯಾರೇ ಟಂಗ್ ಯಾರೇ ಹೊಡಿಬೇಡ. ಹಾಂ, ಸುಮ್ ಸಿದ್ದು ಮುತ್ತೆ ಆ ಮುತ್ತೆ ಹಚ್ಚನ ಅಂತ ಹೇಳಕ್ಕೆ ಕತೆ ಹೇಳೋದು.
ಇಲ್ಲ ಮ್ಯಾಲೆ ಯಾರ್ಯಾರು ಹಾಕ್ಯಾಕ ಫೋನ್ ಹಚ್ಚಿರಲ್ಲ, ಎನ್ಕ್ವೈರಿ ಮಾಡ್ರಿ.
ಹಾಂ, ಭಾಳ ಡೇಂಜರ್.
ಭಾಳ ಡೇಂಜರ್ ನೋಡ್ರಿ ಯಾಕೆ.
ಈಗ ಹಚ್ಚಿದಿ ಮತ್ತೆ? ಅದೇ ಈಗ ಹಚ್ಚಿದ ಮತ್ತೆ ಮೊದಲೇ ಮೊದಲೇ ಒಂದು ಗಂಟೆ ಏನು ಅರ್ದಿ ಮತ್ತೆ.
ಏನೇ ಹೆಚ್ಚನ
ಸೊ ಇದೇ ಗುಡಿ ಬಂತ ಅಲ್ಲಿ ಮನಾಲಿ ಹಿಡ ಇದೇ ಗುಡಿ ಹಿಡಂಬ ದೇವಿ ಟೆಂಪಲ್ ಅಂತೇಳಿ. ಇಷ್ಟು ಕ್ಯೂ ಅದ, ಶಿವ ಶಿವ ಹೆವಿ ಕ್ಯೂ ಮಾತ್ರ ದಬಾಸದ ದೇವಿ ಗುಡಿ ನೋಡ್ರಿ. ಇದು ಹೆಂಗದಂದ್ರ ನವಂಬರ್ ಡಿಸೆಂಬರ್ ಫುಲ್ ಹೆಂಗಿರ್ತದ ಅಂದ್ರೆ ಫುಲ್ ಜನವರಿ ಅದು ಫುಲ್ಲು ಸ್ನೋ ಇರ್ತದೆ. ಇದು ಪೂರಾ ಐಸ್ನಾಗ ಪೂರಾ ಎಲ್ಲ ಎಲ್ಲ ಐಸ್ ಇರ್ತದ. ಸೊ ಗಿಡದ ಮ್ಯಾಗೆಲ್ಲ ಐಸ್ ಫುಲ್. ನಾವು ಇಲ್ಲಿಂದ ಹೊರಗಿಂದ ಮಾಡಾಮಿ ದರ್ಶನ ಮಾಡ್ಕೊಂಬಂದು ಸುತ್ತಮುತ್ತ ಕೂಡ ಪ್ಲೇ ಮಸ್ತ್ ಅದ. ಸೊ ನಾವೀಗ ನಾವು ಹೊರಗಿನ ದರ್ಶನ ಮಾಡಿ ಸ್ವಲ್ಪ ತಿರುಗಾಡಿ ಈಗ ಇಲ್ಲಿಂದ ಸೀದಾ ಏನದಪ್ಪ ನಮ್ಮದು ನೆಕ್ಸ್ಟ್ ಒಂದು ಜಿಪ್ ಲೈನ್ ಹೋಗೋದು ಅಲ್ಲಿ ಸೊಲಂಗ್ ವ್ಯಾಲಿ ಹೋಗ್ಬೇಕಲ್ಲಿತ್ತು. ಸೊಲಂಗ್ ವ್ಯಾಲಿ ಹೋಗಿ ಅಲ್ಲಿಂದ ಸೀದಾ ನೋಡ್ಕೊಂಡು ಮಾಡಿ ಮತ್ತು ರೂಮಿಗೆ ಬಂದು ಇವತ್ತು ಸ್ವಲ್ಪ ಅಂದ ಮನಾಲಿ ಲೋಕಲ್ ತಿರುಗಾಡೋದ ಬರ್ರಿ. ಹುಳಿ ಇರ್ತಾವ? ಹಾಂ
ಭಾರಿ ಮುತ್ತ ಸ್ವೀಟ್ ಅವ ಭಾರಿ ಅವ.
ಹಾಂ ಇದು ಸ್ಟ್ರಾಬೆರಿ ಅಂತ ನೋಡಮ್.
ಚರ್ರಿ ಏ ಚರ್ರಿನೂ ಸ್ವೀಟ್ ಅದ ಮತ್ತೆ. ನಿನ್ನ ಮೇಡಮ್ ಅವ್ರು ತೊಗೊಂಡಿಲ್ಲ ಮತ್ತೆ ತಿಂದ ರಾತ್ರಿ ಅವನು ಸ್ವೀಟ್ ಈಗಿನ ತೊಗೊಂಡಿ ಮತ್ತೆ ಈಗೇನು.
ಫಸ್ಟ್ ಟೈಮ್ ತಿಳ್ತೀನಿ ನಾವು.
ಶುಗರ್ ಲೆಸ್ ಅದ್ರಿ, ಸ್ವೀಟ್ ಇರಲ್ಲ ಇದು.
ಕೆತ್ತಿರೋದು.
ಹುಳಿ ಇರ್ತಾವ
ಚಲೋ ಅದಲ್ಲ ಅಂತ ಸ್ಟ್ರಾಬೆರಿ.
ಭಾರಿ ಮತ್ತೆ.
ನಾಡು ಎಲ್ಲ ಅಂತ ನಮ್ಮ ನಾಡು ತಿನ್ನೋದು ಚಂತನ ತಿನ್ನೋದು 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 ಒಂದಿಲ್ಲ ಅಂದ್ರೆ ಪೂರಾ ಒಂದು ತನಿಗೆ ತಿನ್ನೋಸರ್ದಾಗೆ ಅರ್ಧ ದನಿ ಬಂದಿರ್ತೇವೆ. ಆ ಕಡೆ ನಮ್ಮದು ಸೊಲಂಗ್ ವ್ಯಾಲಿ. ಸೊಲಂಗ್ ವ್ಯಾಲಿ ಅಂದ್ರೆ ಕೆಲವೊಂದು ಆ್ಯಕ್ಟಿವಿಟೀಸ್ ಅವ ಅಲ್ಲಿ. ಪ್ಯಾರಾಗ್ಲೈಡಿಂಗ್ ಮತ್ತು ಫೈರ್ ಬಲೂನ ಮತ್ತು ಎ ಟಿ ವಿ ಬೈಕ್ ಮತ್ತು ಕುದುರೆ ಭಾಳ ಥರ ಅವ ಅಲ್ಲಿ. ಅಲ್ಲಿ ಹೋಗಿ ಸ್ವಲ್ಪ ಸೊಲಂಗ್ ವ್ಯಾಲಿ ನೋಡ್ಕೊಂಡು ತಿರ್ಗಾಡ್ಕೊಂಡು ಮಾಡ್ಕೊಂಬಂದು ಮತ್ತು ಬತ್ತು ರೂಮಿಗೆ. ನೋಡ್ರಿ ಈಗ ಸೀದಾ ಅಲ್ಲಿ ಜಿಪ್ಲೈನ್ ಎಲ್ಲ ಅವ ಅಲ್ಲಿ. ನಾಡುನ ಇಬ್ರು ನೋಡಿದೆವು. ಅನಿಲ್ ರೂಮಿಗೆ ಕಳ್ಸಿ ನಿದ್ದೆ ಹೊಂಟದ ಅನಿಲ್ಗ. ಹಾಂ ಠೀಕ್ ಠೀಕ್ ಠೀಕ್. ಸೊ ನೋಡ್ಕೋತ ಅಲ್ಲಿ. Hi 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 hi. So ಪಾಪ ಅವರು ಅಲ್ಲಿ ಮೇನ್ ಹೈವೇ ಹಂಗಂತ ನೋಡು ಕ್ಲಿಪ್ ಹಂಗೆ ಹಂಗ ಇವು ಮಾತ್ರ ಅಲ್ಟಿಮೇಟ. ಈ ಕಡೆ ರೈಟಿಗೆ ಹೋದ್ರೆ ಕುಲ್ಲು ಹೋಗ್ತದ. ಸೊ ನಾವೀಗ ಈ ಸೊಲಾಂಗ್ ವ್ಯಾಲಿ ಹೋಗ್ಬೇಕು. ಸೊಲಾಂಗ್ ವ್ಯಾಲಿ ಅಂದ್ರೆ ಲೇ ಹೋಗೋ ರೋಡಿಗೆ ಹೋಗ್ಬೇಕು. ಫುಲ್ ಈ ಬ್ರಿಡ್ಜ ಹೋಗಿತ್ತು ನೋಡೋದು. ಇದು ನೂರು ವರ್ಷದ ಬ್ರಿಡ್ಜ. ಈ ಬ್ರಿಡ್ಜ್ ಹೋಗಿ ಒಡೆದು ಹೋಗಿತ್ತು ಮೊನ್ನೆ ಹೋದ ವರ್ಷ ಫ್ಲಡ್ ಆಗಿತ್ತಲ್ಲ, ಆ ಫ್ಲಡ್ದಾಗ ಮತ್ತೆ ಮಾಡ್ರಿ ಇದಕ್ಕೆ ಹೊಸ ಫ್ಲಡ್ ಹೊಸ ಬ್ರಿಡ್ಜ್ ಇದು. ಈಗ ನಾವು ಹೋದ ವರ್ಷ ಇಲ್ಲಿ ಬಂದು ಇದಕ್ಕೆ ಹೋಗಿದ್ದಲ್ಲ, ನೇಪಾಳಕ್ಕೆ ಹೋಗಿದ್ದಲ್ಲ, ಆ ಟೈಮ್ ಫ್ಲಡ್ ಆಗಿತ್ತು ಇಲ್ಲಿ. ಮತ್ತೆ ಇಲ್ಲಿ ರೆಂಟ್ ಗಾಡಿನೇ ಹೆಚ್ಚಿಗೆ ಇಡೀ ಮನಾಲಿದಾಗ. ನಿಮಗೆ ಮನಾಲಿದಾಗ ರೆಂಟ್ ಎಷ್ಟು ರೀಸನೇಬಲ್ ಮಾಡ್ಬೇಕಪ್ಪ ಅಂದ್ರೆ ಸಾವಿರ ರೂಪಾಯಿ ಗಾಡಿ ಸಿಗ್ತಾವ. ಮತ್ತು ಗ್ಲೌಸು ಹೆಲ್ಮೆಟ್ ಸಪ್ರೇಟ್ ಇರ್ತದೆ. ಮತ್ತಲ್ಲಿ ಮುನ್ನೂರು ರೂಪಾಯಿ ಅಂತ ಜಿಪ್ ಲೈನಿಗೆ. ಸೊ ಇಲ್ಲಿ ಜಿಪ್ ಲೈನ್ ಹೆಂಗಪ್ಪ ಅಂದ್ರೆ ಫಸ್ಟಿಗೆ ಬಕ್ಕ ಹೇಳ್ತಾರೆ ಅವರು. ಸೊ ನಮಗೆ ನಮ್ಗೆ ಎಷ್ಟು ಬೇಕಾತ ಅಷ್ಟು ಕೇಳ್ಕೊಂಡು ಎಂಟ್ರಿ ಮುಗ್ಸೋಣಕ್ಕೆ ಆರಾಮ್ ಹೋಗ್ಬೋದು. ಈ ಜಿಪ್ ಲೈನ್ ಹೆಂಗಪ್ಪ ಅಂದ್ರೆ ಮಿನಿಮಮ್ ಎಲ್ಲ ಮುನ್ನೂರು ನಾಲ್ಕುನೂರು ಮೀಟರ್ ಇರ್ತದೆ ಅದು. ಈ ಜಿಪ್ ಲೈನ್ ಆಡಕ್ಕೆ ಬಂದೆವು ನಾಲ್ಕುನೂರ ಐವತ್ತು ರೂಪಾಯಿದಾಗ ಇಬ್ಬರಿಗೆ ಅಂತ ನೋಡ್ರಿ. ಎಷ್ಟು ಹೇಳ್ದ ಫಸ್ಟಿಗೆ ಒಂದು ಮುನ್ನೂರು ರೂಪಾಯಿ ಹೇಳಿದ ಒಂದು ಒಬ್ಬರಿಗೆ. ಸೊ ಈಗ ನಾಲ್ಕುನೂರ ಐವತ್ತು ರೂಪಾಯಿದಾಗ ಇಬ್ಬರಿಗೆ. ಸೊ ನಾನು ಅನ್ಸೋ ಮಟ್ಟಿಗೆ ಇದು ಬೈ ಕಿತ್ನಾ ಫೀಟ್ ಐತಾ ಐಸಾ?
आने जाने का एक किलोमीटर है।
आने जाने का एक किलोमीटर, पाँच सौ मीटर है जाने का.
हाँ।
ಅಬ್ಬಾ
ನಂದಾಯ್ತು, ನಮ್ಮ ಮಲ್ಲೋಣ ಪಾಳಿ ಚಾಲು ಆಗ್ಯದ. ಹಿಡಿದು ಬಿಗೆ ಬಿಗಿಲತ್ತಾರ. ನಮ್ಮ ಮಲ್ಲೋಣ ಸೈಜ್ ಏನು ಅದೇ ಸೈಜ್ ಎರಡು ಒಂದೇ ಅವ.
ऐसा हाँ ಬಾ ನೋಡು.
ಸೊ ಈಗ ಎಲ್ಲ ರೆಡಿ ಆಯ್ತು. ಈಗ ಏನಿಲ್ಲ, ಬರೀ ಜಿಪ್ ಲೈನ್ ಹಾಕೊಂಬೋದು ಒಂದೇ ಅದ. ಈಗ ಹಾಕೋದು ಸೀದಾ ಬರ್ರ ತಗೋದು ಒಂದೇ ಅದ ಈಗ.
ओ नाडो को डबल लाख का, हमारा को सिंगल लाख का. ये उनको मोटा बोल के ऐसे तेरे का.
ನಾ ಒದ್ದಿದ್ದೀನಿ ಅಂತೇಳಿ ಹಂಗ ಆದ ಮತ್ತೆ ಅದು.
हाँ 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 बैठ जाना. हाँ ರೈಟ್. ನಡಿ ನಾಡು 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 ನಾಡು.
ಫಾಯ್ದಾ ಏನಪ್ಪಾ ಅಂದ್ರೆ ಪ್ಲಸ್ ಅಂದ್ರೆ ಆ ಕಡೆ ಬರೋದೊಂದು ಇರ್ತದಲ್ಲ, ಹೋಗೋದೊಂದು ಇರ್ತದ. ಬೇರೆ ಕಡೆ ಹಂಗಿಲ್ಲ, ಹೋಗೋದೊಂದೇ ಇರ್ತದ, ಬರೋದಿರಲ್ಲ. ಈ ಕಡೆ ಹಂಗಂದ್ರೆ ಹೋಗೋದ್ನು ಬರೋದ್ನು ಒಂದ್ ಕಿಲೋಮೀಟ್ರ್. ಆ ದೋಸೆ ಬೀಸ ರೂಪಾಯಿ ಒಬ್ಬರಿಗೆ ಹಾಕಪ್ಪ. ಥೋಡ ಅಚ್ಚ ಸಲ ಹಾಕೋರೋ ಜಿ. ಹಾ ಲಾಡು. ಹಾ ಠೀಕ್ ಹೈ ಭಾಯ್. ಸೊ ಅಂತೂ ಇಂತೂ ಹೋಗಿ ಬಂದೆವು, ಮಸ್ತ್ ಇತ್ತದಲ್ಲ. ಸೊ ಈಗ ಜಿಪ್ ಲೈನ್ ಆಯ್ತು, ಮತ್ತೆ ನೆಕ್ಸ್ಟ್ ಸೊಲಾಂಗ್ ವ್ಯಾಲಿ ಹೋಯ್ತು, ಅಲ್ಲೇ ನಾವು ನೋಡ್ತೇವೆ. ಇವತ್ತು ಏನದ ಒಂದೇನ ಪೂರ ಏನ್ರಿ ಆಕ್ಟಿವಿಟೀಸ್ ಮುಗಿಸಿ ನಾಯಿ ಪ್ರಯಾಣ ಚಾಲೂ ಮಾಡ್ತಾ ನಡೀತೇವೆ. ಯಪ್ಪ ಇದು ಎರಡು ಮುಗಿಸಿಲ್ಲ ನೋಡು, ಊಟ ಆಗ್ಯದ ಎಲ್ಲ. ಬರ್ರಿ ಬರ್ರಿ. ಈಗ ಎರಡ್ನೂರ ಇಪ್ಪತ್ತು ರೂಪಾಯಿದಾಗ ಒಂದು ಕಿಲೋಮೀಟ್ರ್ ಜಿಪ್ ಲೈನ್. ಮನಾಲಿ ಬಂದ್ರೆ ತಪ್ಪದೆ ಮಿಸ್ ಮಾಡದೆ ಜಿಪ್ ಲೈನ್ ಆಡ್ರಿ. ಎರಡು ಎರಡ್ನೂರು ರೂಪಾಯಿ ತೊಗೊಂಡ್ರೆ ಮೊದಲ, ಈ ಸಲ ಎರಡ್ನೂರ ಇಪ್ಪತ್ತು ಬಿದ್ದದ. ಸೊ ಎರಡ್ನೂರು ರೂಪಾಯಿನೂ ಬರ್ತದೆ ನೀವು ಕೇಳಿದ್ರೆ, ಎರಡ್ನೂರು ರೂಪಾಯಿನೂ ಕೊಡ್ತಾರೆ ನಾವು. Welcome to Solang Valley counter number ten. Jai Hind. Solang Valley ಹೆಂಗಪ್ಪ ಅಂದ್ರೆ ಪೂರಾ ಜಾತ್ರೆ ಇರ್ತದಲ್ಲ ನಮ್ಮಲ್ಲಿ, ಶ್ಯಾಮತ್ತಪ್ಪ ಜಾತ್ರೆ ಇದ್ದಂಗೆ ತಿನ್ನೋದು ಉಣೋದು ಆಡೋವು ಎಲ್ಲ ಇರ್ತಾವಲ್ಲ, ಆ ಥರ ಇದು ಸೋಲಾಂಗ್ ವ್ಯಾಲಿ ಅಂತೇಳಿ. ಇಲ್ಲೂ ಜಿಪ್ ಲೈನ ಮತ್ತು ಚುಕ್ಕಲ್ ಆಡೋಂಥವು ಬಲೂನ್ದು ಮತ್ತು ಪ್ಯಾರಾಗ್ಲೈಡಿಂಗ, ಮ್ಯಾಗಿ ತಿಂದ, ಅದು ತಿಂದ, ಮೊಮೋಸ್ ತಿಂದ. ಇಲ್ಲೇ ನಮ್ಮಲ್ಲಿ ಪ್ಲೇ ಬಜ್ಜಿ ವಡಾಪಾವ್ ಸುಸಲಾ ಏನು ಸಿಗಲ್ಲ, ಬರೇ ಮ್ಯಾಗಿ ಮೊಮೋಸ ಇವೇ ಇವೇ ಸಿಗ್ತಾವ. ಏನು ಈ ಸೋಲಂಗ್ ವ್ಯಾಲಿದಾಗ ಬಂದಿದೆ ಅದು ಪ್ಯಾರಾಗ್ಲೈಡಿಂಗ್ ಏನೋ ಹವಾ ಇಲ್ಲ ಅಂತ ಅದಕ್ಕೆ ಬಂದ್ ಮಾಡಿರೋದು. ಸೊ ಅದು ಎರಡು ನಾವು ಒಂದು ಪ್ಲೇಟ್ ಪಾನಿಪುರಿ ತಿಂದು, ಆಮೇಲೆ ಮೆಂಕೆ ತಿಂದು ಕೂತೇವು ಇಲ್ಲೇ ಸೋಲಾಂಗ್ ವ್ಯಾಲಿದಾಗ. ಸೊ ನೋಡ್ರಿ ಈಗ ಸೀದಾ ರೂಮ್ ಕಡೆ ಹೋಮೆ. ಅಂದ್ರೆ ಜೇನೊಂದು ಆ್ಯಪಲ್ ಗಿಡ, ಆ್ಯಪಲ್ ಗಿಡ ನೋಡಮ್ಮ ಬಾ ಬಾ ಬಿಡತ್ತನು.
ಜೇನೊಂದು ಮತ್ತೆ
ನಮ್ಮ ಗಾಡಿ ಕಿಲ್ ಹಚ್ಚಿದ್ದೆವು ಪಾರ್ಕಿಂದಾಗೆ ತಂದು. ಅಯ್ಯೋ ನಡ್ರಿ ಕೆಳಗೆ. ಮತ್ತೆ ಅಲ್ಲಿ ಇನ್ನೊಂದು ಎರಡು ಅಲ್ಲಿ ಜೇನ್ ರೆಡಿ ಮಾಡ್ತಾರೆ, ರೆಡಿಮೇಡ್ ಜೇನ್ ಅಂದ್ರೆ ಮಾಡೋದು ರೆಡಿ ಅಂದ್ರೆ ಜೇನ್ ತಾನಾಗಿ ಹುಟ್ಟೋದು ಜೇನ್ ಇವ್ರು ಹ್ಯಾಂಗೆ ಮಾಡ್ತಾರ ಅನ್ನೋದು ತೋರಿಸ್ತೀನಿ.
ಪ್ಯೂರ್ ಜೇನ್ ಮತ್ತೆ ಪ್ಯೂರ್ ಜೇನ್ ಜೇನ್ ಬ್ರೀಡಿಂಗ್ ಅಂತಾರ ಅದಕ್ಕೆ.
ಅದೇ ಪ್ಯೂರ್ ಜೇನ, ಬಟ್ ಜೇನು ಜೇನ್ ಬ್ರೀಡಿಂಗ್ ಅನು, ಜೇನ್ ಬ್ರೀಡಿಂಗ್ ಅಂತೇಳಿ ಫುಲ್.
ಜೇನಿನ್ ಬ್ರೀಡಿಂಗ್.
ಕೈಸಾ ಇದೆ ಭೈ?
निकल रहा है नौ सौ रुपये किलो है।
नौ सौ रुपये किलो.
हाँ जी हाँ।
कहाँ कैसा निकल जा सकता?
हाँ, निकलवा सकते हैं अपने सामने।
ಕಿಲ ಕಿಲ ಹಾಂ ಕಿಲ ಹಾಕೊಂಡು ಹೋಗ್ಬೇಕು. ಸೊ ಏನು ಸೊ ಇತ್ತು ಹಾಕೊಂಡು ಹೋಗ್ಬೇಕಿತ್ತು ಏನಪ್ಪ ಅಂದ್ರೆ
ಜೇನ್ ಜೇನ್ ಸಾಕಾಣಿಕೆ ನೋಡಕ್ ಹೊಂಟಿ ನಾವು ಇಲ್ಲಿ. ಹನಿ ಬ್ರೀಡಿಂಗ್ ಇದು ಇದು ಈ ತರ ಕಡಿಬಾರ್ದು ಅಂತೇಳಿ ಮುಖಕ್ಕದು.
ಹಾ ಅಂದ್ರೆ ಕಡಿಬಾರ್ದು ಅಂತೇಳಿ, ಮುಖಕ್ಕೆ ಕಡಿಬಾರ್ದು ಅಂತ ಇಂತ ಹಾಕೊಂಡು ಹೋದಂಗ. ಸೊ ಅಲ್ಲಿ ತಗಲಿತಾರಲ್ಲ, ಹ್ಯಾಂಗ್ ತೆಗಿತಾರ ಒಣ ಮಾಡಿ. ನಮ್ಮ ಕ್ಯಾ ಹೈ ಭಾಯ್ ತುಮಾರ್ ನಾಮ್? ಹಾ ಲಖನ್ ಕುಮಾರ್.
ಸ್ವಲ್ಪ ಟೇಸ್ಟ್ ಮಾಡಕ್ಕೆ ಕೇಳಿದ್ದು ಕೊಡ್ತೀನಿ ಅಂದಾರ, ಅದಕ್ಕೆ ಕರ್ಕೊಂಡ್ರಪ್ಪ ಇಲ್ಲ ಅಂದಿಲ್ಲವ. ಅದಕ್ಕೆ ನೋಡಮ್ಮಿ ಸ್ವಲ್ಪ ಟೇಸ್ಟ್ ಹಂಗೆ ಇದ್ರ ಅಂದು ಇಲ್ಲಿದ್ದು ಕೊಡ್ತಾನೆ ನಾವು. ಹ್ಞೂ
अभी
thank you thank you thank you. ಹಾಂ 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 ಇಲ್ಲಿ ಟೇಸ್ಟ್ ಮಾಡಕ್ಕೆ ಬಂದಿದ್ವಿ ಈಗ. ಇಲ್ಲಿ ತೆಗಿಬೋದು, ಇದು ಒಳಗೆ ಹುಳ ಬರಲಿ ಇಲ್ಲಿ. ಸೊ ತೆಗೆದು
इसमें चार फ्रेम रहता है जी, चार फ्रेम।
ಚಾರ್ ಫ್ರೇಮ್. ಹಾಂ
इसका सील्ड जैसे ये है ना, ये चाकू से सील्ड काटते हैं, जैसे है ना सील्ड काट के ऐसे ऐसे
ಹಾಂ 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 ऊपर ಹಾಂ ತೆಗಿತೀರಿ ಮ್ಯಾಗದು
ಅದ ಅರ್ಧ
लगाते हैं, ऐसे जैसे है ना इसको घुमाते पर ऐसे हवा जैसे जैसे कपड़ा सूखता है ना वैसे इसमें सूख से निकल जाता है।
ऐसा फिर से क्या? हाँ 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 ಪೂರ ಸ ಹಾಂ
इसमें लगाए हैं खरी छत्ता, इसको ऐसे हम घुराते हैं तो बगल बगल इसमें शहद हवा तरह
ಓ ಬಗಲ್ ಹಾಂ ಬಾಜು ಬಾಜು ಸಿಡಿತದ ಸ್ಪೀಡಿಗೆ ಏನಾಗ್ತದ, ಜೇನ ಹೊರ ಬರ್ತದ, ಹೊರ ಬಂದು ಕೆಳಗೆ ಬೀಳ್ತದ ಅದು.
जी जी ऐसे लग लग जाता है।
ಇದು ಹಾಂ
स्लिम काटा है ना, इसका ये सील्ड है, इसमें कोई मिलावट नहीं कर सकता है।
ಅಂದ್ರೆ
ಅಂದ್ರ ಏನೋ ಮಿಕ್ಸ್ ಮಾಡೋ ಬರೋ ಮತ್ತೆ ಪ್ಯೂರ್ ಜೇನ್ ಅದ ಇದ್ರಾಗ ಒಳಗೆ ಕಾಣತ್ ನೋಡು, ಅದ್ರ ಜೇನ ಮತ್ತೆ ಒಳಗೆ ಕಾಣತ್ತದು.
ಹಾಂ ಹಾಂ ಹಾಂ
ಈಗ ಕೈ ಹಿಡ್ದ ತಿಂದ ಜೇನು ತಿನ್ಬೋಸಿದ
इसको चबा के बाहर फेंक सकते हैं इसको।
ಸೊ ಇದು ಒರಿಜಿನಲ್ ಅಂತ.
ले सकते हैं? हाँ खा सकते हैं, जितना खा सकते हैं, खाने में कोई दिक्कत नहीं।
ಓ ಕಾಕೆ ಟೇಕ್ನ ಆಧಾರ್ ನೇನ
ಹ್ಞೂ
जैसे सेंटर प्लेस से आते हैं ना चिलगम तरह, ऐसे चूस के बाहर फेंक देना है
ಹ್ಞೂ ಚಿಂಗಮ್ ತರ ತಿಂದು ಹೋಗೋಣ ಅಂತ ಹೇಳ್ತಾನವ.
जी।
ಬೈ ಅಚ್ಚ ಅದಕ್ಕೋ
ठीक, अच्छा है।
ಯಾರೇ ಮನಲ್ಲಿ ಬಂದ್ರಂದ್ರೆ ಪ್ಯೂರ್ ಜೇನ್ ಬೇಕಂದ್ರೆ ಸೇರ್ತದ ಅಲ್ಲಿ. ಸೊ ಮಸ್ತ್ ಇತ್ತು by, thank you so much. Pure ಅನ್ನಿದ್ದು ಏನಾಗ್ತು ಮಸ್ತ್ ಅದ, ಅದೆಲ್ಲ ಚಲೋ ಅದ ಪ್ಯೂರ. ನಮ್ಮ ನಾಡು ಬೆಳೆಲಾಗ ಏನೋ ಹೊಡೆದೇ ಹೊಡ್ಲಿದ್ದನ. ಸಾಕು ನಡಿ ಸಾಕು ನಡಿ ಅಂದ್ರೆ ಕಿತ್ತಾಕತೆ ಓನಕ ಬೈತಿದಕೋ
ತಾದ ಮತ್ತೆ ಲಾಸ್ಟ್ ಒಂದು ಲಾಸ್ಟ್ ಮತ್ತೆ ಲಾಸ್ಟ್
नहीं खा सकते जितना खा सकते खाने।
ಮತ್ತೆ ಸಿಗಲ್ಲ ಸಿಗಲ್ಲ ಮತ್ತೆ ಅಂತದು.
ಸಾಕು ಬಿಡು ನಾಡು ಎಟ್ಟು ಅದು ಸಿಕ್ಕತ್ತೆ ಅವ್ನು ಹೊಡೆದೇ ಹೊಡೆದಿತ್ತಲ್ಲ ಪೂರ.
ಆಯ್ತು ಮತ್ತೆ ಲಾಸ್ಟ್ ಇದೊಂದು
ಲಾಸ್ಟ್ ಅಂತಾನ ಒಂದು ಅರ್ಧ ಕಿಲೋ ಐತಿ ಇಲ್ಲಿ ನಾವ.
ಸಿಗಲ್ಲ ಮತ್ತೆ ನಮ್ಮ ಕಡೆ ಅಂತ ಎಲ್ಲ ಸಿಕ್ಕಿದ ಅಂಬ ಯಾವ ಬಿ ಸಿಕ್ಕಿ ಶ್ವಾಸ ಅನ್ಬೇಕು.
ಯಾಕೆ ಸಿಗ್ತಾ ನಮ್ಮ ಕಡೆ ಹೋಗಿ ಕೆರೆಯಾಗ ಸಿಗ್ಬತ್ತಾವ ಅಟ್ಟೆ. ಹಿಂಗೆ ಮಾಡೋರ್ಬೇಕಲ್ಲ ನೋಡು. ಒಂದು ಡಬ್ಬ್ಯಾಗ ಇದ್ದಿದ್ದು ಯಾವ ಮನೆ ಯಾವ ಮನೆಯಿಂದ ಹೋಗಿರ್ತೋ ಅದೇ ಮನೆಗೆ ಬರ್ತಾವ, ಬೇರೆ ಮನೆಗಿನೂ ಹೋಗಲ್ಲ, ಒಳಗೆ ಸೇರಲ್ಲತ್ತ. ಹಂಗಿದ್ರು ಪ್ರಾಣಿಗಳಿಗೆ ಕೊಟ್ಟಂತ ವಿಚಾರ ಮನುಷ್ಯರಿಗೂ ಕೊಡ್ಲಾಗ ದೇವ್ರ.
ಮನುಷ್ಯ ನಾಲ್ಕರ ಮತ್ತೆ
ಮನುಷ್ಯರು ಕೊಟ್ರನ ಮನುಷ್ಯರು ಯೂಸ್ ತೊಕೊಲಾಗಿದ್ದಾವ ನಾವು ಹಂಗೆ.
ಮನುಷ್ಯರ ನಾಲ್ಕರ.
ನಾವು ನಾಲ್ಕರ ಆಗ್ಬಿಟ್ಟಿದ್ದೇವೆ ನಾವು. Thank you bye.
Thank you भैया।
So ಅಂತೂ ಇಂತೂ ಒಂದು ಟ್ರೈಲ್ ಮಾಡ್ದೆವು, ಜೇನು ಹನಿದು ಮಸ್ತ್ ಇತ್ತು. ನನಗೆ ಕಡಿತ ಬಂತಿದ್ದು ಅರ್ಧನ ಹೊಂಟೀನಿ, ಏನು ತಿಳ್ಕೊಬೇಡ್ರಿ. ಇಲ್ಲಿ ಮಾರಕ್ ಹೊಂಟ್ರ. ಸೊ ಈ ಹನಿ ಏನಪ್ಪ ಅಂದ್ರೆ ನಿಮಗೆ ಪ್ಯೂರ್ ಹನಿ ಅಂದ್ರೆ ಒಂಬೈನೂರು ರೂಪಾಯಿ ಕಿಲೋ ಅಂತ, ಒಂಬೈನೂರು ರೂಪಾಯಿ ಅದು. ಅಂದ್ರೆ ಪ್ಯೂರ್ ಸಿಕ್ಕದಲ್ಲ ಬಿಡು, ಅದು ಅದು ಇದು ಮಕ್ಕ ಒಂಬೈನೂರು ರೂಪಾಯಿ ನಮ್ಮ ಕಡೆ ಮಾರ್ತಾರಲ್ಲಿ ರೋಡಿಗೆಲ್ಲ ಇಟ್ಟು. ಸೊ ಅಂಥವೆಲ್ಲನೇ ಐದರ ಐದು ಆರುನೂರು ರೂಪಾಯಿ ಕೊಡ್ತಾವು ಅವು. ಇದು ಎದುರೇ ನಿಮ್ಮ ಎದುರೇ ಕಣ್ಣೆದುರು ತೆಗೆದು ಕೊಡ್ತಾರೆ, ಎಲ್ಲ ಮಾಡ್ತಾರ ಪೂರಾ ಒಂಬೈನೂರು ರೂಪಾಯಿ ಆಯ್ತು. ಸೊ ಹನಿ ಒಂದು ತಿಂದೇವು ಈಗ, ಹನಿ ಆಯ್ತು. ಈಗ ಆಪಲ್ ಗಿಡ ನೋಡೋದ ನಮ್ಮ ನಾಡುಗ. ಆಪಲ್ ಗಿಡ ನೋಡೋದು ತಿನ್ನಪ್ಲೆ ಎಲ್ಲ ಕಡಿಬೇಡ, ಕಡ್ದ ಐದ್ನೂರು ರೂಪಾಯಿ ಫೈನ್ ಹಾಕ್ತಾರ ನೋಡೋರು. ಈಗೇನು ಹಣ್ಣಾಗಿರ್ಲವು, ಬರೀ ಕಗ್ಗಿರ್ತಾವ. ನೋಡ ಮೇಲೆ ಹುಡುಕಾಡ ಮೇಲೆ ಒಂದು ಹುಡುಕಾಡಿ ನೋಡ್ಕೊಂಡು ಸ್ವಲ್ಪ ಮುಟ್ ನೋಡಮೆ, ಇದು ಕಡಿಮೆ ಬೇಡ.
ಆ್ಯಪಲ್ ಗಿಡ ಅಂತಿರಲ್ಲ, ಆ್ಯಪಲ್ ಗಿಡ ಇವ ನೋಡ್ರಿ. ಅಲ್ಲಿ ಯಾವ್ಯಾವ ಆ್ಯಪಲ್ ಮ್ಯಾಗ ಕಾಣಿಸ್ತವ ಇಲ್ಲ ನಿಮ್ಗೆ. ಅಲ್ಲಿ ಆಕ್ಚುಲಿ ಸಣ್ಣ ಸಣ್ಣ ಆ್ಯಪಲ್ ಗಿಡ ನಿಮ್ಗೆ ತೋರಿಸ್ತೀವಿ. ಇಲ್ಲ ಒಳಗೆ ಇಲ್ಲ ಆ್ಯಪಲ್, ಇದು ಆ್ಯಪಲ್ ಕಾಯಿ. ಬಟ್ ಇನ್ನ ಸಣ್ಣ ಇವು. ಇವು ಆಗ್ಬೇಕಂದ್ರೆ ಅಭಿ ಕಿತ್ನಾ ದಿನ ಹೋನಾ ಜಿ ಹೋನಕು?
इसको होने को अभी दो महीने लगे।
ದೋ ಮಹಿನಾ, ಇನ್ನೂ ಎರಡು ತಿಂಗಳು ಬೇಕತ್ತವಲ್ಲ ರೆಡಿ ಆಗ್ಬೇಕಂದ್ರ. ಮತ್ತು ಹನಿ ಜೇನು ನೋಡ್ಕೊಂಡು ಜೇನು ಹೆಂಗೆ ರೆಡಿ ಮಾಡ್ತಾರೆ ಅದೆಲ್ಲ ನೋಡ್ಕೊಂಡು ಸ್ವಲ್ಪ ತಿಂದು ಆಮ್ಯಾಗ ಆ್ಯಪಲ್ ನೋಡ್ಕೊಂಡು ಬಂದ್ವಿ. ಆ್ಯಪಲ್ ರೆಡಿ ಇಲ್ಲ ತಿನ್ಲಿಕ್ಕೆ. ಸೊ ಇನ್ನೂ ಎರಡು ತಿಂಗಳು ಬೇಕತ್ತೆ ಆ್ಯಪಲ್ ರೆಡಿ ಆಗ್ಬೇಕಂದ್ರೆ. ಈ ಆ್ಯಪಲ್ ಗಿಡ ನೋಡಿ ಪೂರ್ತಿ ಸೇಮ್ ಪತ್ರಿ ಗಿಡ ಇದ್ದಂಗೆ. ಸೊ ಅದಕ್ಕೆ ಆ್ಯಪಲ್ ನೋಡಿದೆವು. ಈಗ ಸೀದಾ ರೂಮಿಗೆ ಹೋಮಿ. ಟೈಮ್ ಇಟ್ಟು ಆರೂವರೆ ಅದ. ಆರೂವರೆ ಬೆಳಕದ ಇಲ್ಲಿ. ಈ ರೂಮಿಗೆ ಹೋಗಿ ಒಂದು ಸ್ವಲ್ಪ ಏನಾರ ಸ್ವಲ್ಪ ಶಾಪಿಂಗ್ ಶಾಪಿಂಗ್ ಮಾಡಮ್ ಮತ್ತು ಮನೆಗೆ ಹೋಗ್ಲಿಕ್ಕೆ ಶಾಪಿಂಗ್ ಮಾಡಮ. ಶಾಪಿಂಗ್ ಮಾಡ್ರೆ ಮಾಡಮಿ ನಡ್ರಿ. ಈಗ ಸೀದಾ ರೂಮಿಗೆ ಹೋಗಮಿ. ನಮ್ಮ ನಾಡು ರೆಡಿ, ನಮ್ಮ ಗಾಡಿ ಇದ್ರೆ ಆಫೀಸ್ ಅಲ್ಲೇ ಅದ. Let's go. So ಇಲ್ಲಿ ಫೈ ಮತ್ತೆ ಅಂದ್ಬಿಡ್ತಾರಲ್ಲ ಇಲ್ಲಾರ ಹಂಗೆ. ನೀ ಇಲ್ಲೇ ಇಲ್ಲಿಂದಾರ ಇಲ್ಲೇ ಹಂಗೆ ನಂಗೆ ಇಲ್ಲೇ ಹಂಗೆ ಇಲ್ಲೇ ಹೋಗಿ ನಡ್ಲಿತ್ತ ನಾ ಏನ್ ಮಾಡ್ತಾನ. ಫೈರ್ ಬಲೂನ್ ನೋಡ್ರಿ ಹಂಗದ ಆಯ್ತು. ಏರೋಕತ್ತಾನ ಮತ್ತೆ ಏರೋತನ ಈಗ. ಅವ್ವ ಗ್ಯಾಸ್ ಇಟ್ಕೊಂಡು ಹೋಯ್ತ ಒಳಗ. ಫೈರ್ ಬಲೂನ್ ನೋಡಿದೆ. ಫೈರ್ ಬಲೂನ್ ಒಬ್ರಿಗೆ ಹದಿನೈದು ನೂರು ರೂಪಾಯಿ ಅಂತ. ಸೊ ಅದು ಪೂರಾ ಮ್ಯಾಗನೂ ಒಯ್ಯಲ್ಲದು, ಒಂದು ನೂರು ಫೀಟ್ ಅಷ್ಟೇ ಒಯ್ತಾರ. ಅದಕ್ಕೆ ಮ್ಯಾಗ ಹಿಂಗೆ ಹೋಗಿ ಹಗ್ಗ ಕಟ್ಟಿರ್ತಾರೆ ಕೆಳಗೆ. ಆ ನೂರು ನೂರು ಮೀಟ್ರ್ ವಯಸ್ಸಲ್ಲೇ ಮತ್ತೆ ಯಾಕಂತೇಳಿ ಅದು ಹೋಲಿಲ್ಲ ನಾವು, ಕ್ಯಾನ್ಸಲ್. ಸೊ ಪೂರ್ತಿ ಮ್ಯಾಗ ಅದು ಒಯ್ದಿರಂದ್ರೆ ಹಂಗ್ರೆ ಸುಮ್ಮನೆ ಹದಿನೈದು ನೂರು ರೂಪಾಯಿ ಕೊಟ್ಟು ನಾವು ವೇಸ್ಟ್ ಆಗ್ಬಾರ್ದು. ಮಾಲ್ ಒಳಗೆ ಸಂಜೆ ಕಡೆ ಆದ್ರೆ ಸಾಕು, ಫುಲ್ ರಶ್ ಆಗ್ಬಿಡುತ್ತೆ ಪೂರಾ. ಹಂಗಂದ್ರೆ ಪೂರಾ ಈಗ ನೋಡ್ರಿ, ಈಗ ನಿಮ್ಗೆ ನಾ ತೋರಿಸ್ತೀನಿ. ನಾ ಮಾಲ್ ಇದು ಇದು ಕೆಳಗೆ ಹೋದ್ರೆ ಮಾಲ್ ರೋಡ. ನಾವು ರೂಮಿಗೆ ಹೋಗಿ ಗಾಡಿ ಇಟ್ಟು ಮತ್ತೆ ಬರ್ತೇವೆ ಅಲ್ಲಿ ತನ. ನೋಡ್ರಿ ಪೂರಾ ಎಲ್ಲರೂ ಮಾಡ್ತಾರೆ. ಸಂಜೆ ಕಡೆ ಬಂದು ಇಲ್ಲಿ ಕೂತಿ ಟೈಮ್ ಪಾಸ್ ಮಾಡೋಕೆ ಬರ್ತಾರೆ ಪೂರಾ ಇಲ್ಲಿ. ಇಲ್ಲಿ ನಮ್ಮ ಮ್ಯಾಗ. ಸೊ ನಾವೀಗ ಮಾಲ್ ರೋಡ್ ಮನಾಲಿ ಮಾಲ್ ರೋಡ್ ಬಂದೇವು ತಿರ್ಗಾಡ್ಕೊತು. ಸೊ ಏನಾರ ಸ್ವಲ್ಪ ನಾವು ಲೈಟಾಗಿ ಶಾಪಿಂಗ್ ಮಾಡಿ ಸ್ವಲ್ಪ ಏನಾರ ಊಟ ಗೀಟ ಮಾಡಿ ಹೋಗ್ಬೇಕಂತ ಬಂದೆವು. ನಮ್ಮ ಅನಿಲ, ನಮ್ಮ ನಾಡು ಅನಿಲ್ ಮುಂಜಾನೆ ಇವತ್ತು ರೆಸ್ಟ್ನಾಗ ಇದ್ದು, ಯಾಕೋ ಬಂದಿಲ್ಲ ಹೊರಗೆ. ಹೊರಗೆ ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ.
ಕಾಲ್ ಬ್ಯಾನ್ ಐತಿ ಜರ, ಅದಕ್ಕೆ ನಾಳೆ ಕೇದಾರ್ನಾಥ ಟ್ರೆಕ್ಕಿಗೆ ಹೋಗ್ಬೇಕಂತ.
ಕಾಲ ಹಾಂ ಕೆದಾರ್ ನಡ್ಕೋತ ಹೋಗ್ಬೇಕಲ್ಲ, ಕಾಲ್ ಬೇನೆ ಇರುತ್ತೆ. ಅದಕ್ಕೆ ನಡ್ಕೋತ ಟ್ರೆಕ್ಕಿಂಗ್ ಒಂದು ಇರ್ತದೆ. ಅದಕ್ಕೆ ರೂಮ್ನಾಗ ರೆಸ್ಟ್ ಮಾಡ್ರ ಇವತ್ತೊಂದಿನ. ನಾ ನಡು ಹೊರಗೆ ತಿರ್ಗಾಕೋತ ಹೋಗಿದ್ದೆವು.
ಮಜಾ ಮಾಡಿ ಇವತ್ತ.
ಸೊ ಇದು ವಾಜಪೇಯಿ ಸರ್ಕಲ್ ಮಾಲ್ ರೋಡಿಗೆ ವಾಜಪೇಯಿ ಅವ್ರ ಮೂರ್ತಿ ಅದು.
ಅಂದೇವ್ರ ಕಾಕರ್ದಲ್ಲ ಒಳಗದ.
ಅಲ್ಲವ್ರ ಕಾಕೋರ್ದ ಹಿಂದದ ಅದರಿಂದ
ನಾವು ಇಲ್ಲ ಕೇಳ್ರಿ, ನಾವು ನೆಹರು ಚಾಚಾ ಅವರ ಭಕ್ತರು.
ನೋಡ್ರಿ ಹಂಗದ. ಈ ಮಾಲ್ ರೋಡಾಗ ನೋಡ್ರಿ ಏನು ತೋರಿ ಕಾಸ್ಟ್ಲಿ ಇರ್ತದ. ಸುಮ್ ನಾವು ಏನ್ರ ಶಾಪಿಂಗ್ ಮಾಡ್ಬೇಕಲ್ಲತ್ತೀನಿ ನೋಡಮ್ಮಿ.
ನೀ ಯಾರಿಗೆ ತತ್ತೀರಿ?
ಹಾ ನನ್ನ ಹೆಂಡತಿ ಧರ್ಮಪತ್ನಿ ಆದಂತ ಪ್ರಿಯಾಂಕಾ ಬರ್ದಿ ಅವರಿಗೆ, ನಮ್ಮ ಧರ್ಮಪತ್ನಿ ಆದಂತ ಪ್ರಿಯಾಂಕಾ ಬರ್ದಿ.
ನೀ ಯಾರಿಗೆ ತತ್ತೀರಿ?
ಮ ನೀ ಯಾರ್ದ ಇದ್ರಿ?
ಬಾಬಿಗೆ ಬಾಬಿಗೆ ನಾ ಬಾಬಿಗೆ ತಿಳ್ಕೊಂಡಿ ನಾನು.
ಆ ಇಲ್ಲ ಇಲ್ಲ, ನೀವೇನು ತಿಳ್ಕೊಡ್ರಲ್ಲ ಅದೇ ಅಂತೀನಿ.
ಇಲ್ಲ, ಮ- ನೀವು ಮಮ್ಮಿ ಬಾಬಿ ಚುಕ್ಕಳು ಎಲ್ಲ ತಗೋಬೇಕಲ್ಲ.
ಹಾಂ, ಅದೇ ಅದೇ ತೋತೀನಿ ನಾ ಫ್ಯಾಮಿಲಿ ನಂದು ತೋತೀನಿ. ನಾನು ಏನಪ್ಲೆ ಅವೇ ಬರೀ ಇದ್ದೀನಿ ಏನು.
ನೀವು ಬ್ಲಾಗ್ ಮಾಡ್ತಪ್ಪ ನೋಡ, ಮಾತಾಡ್ಲಾರ್ದಂಗ ಆಗ್ಯದ ನನಗೆ.
ಈಗ ಹೇಳ್ಕೋತ ಬಂದೇವು, ಏನು ತೊಗೊಂಡ್ ಕಾಣಲ್ಲ ನಾವು ಶಾಪಿಂಗ. ಏನಾರ ಒಂದು ತೋತೀವಿ ಲಾಸ್ಟಿಗೆ ಒಂದು ಆಕ್ರಿಗೆ ಒಂದು ಟಿ ಶರ್ಟ್.
ತೊಗೊಂಡಿದ್ದು ತೋರ್ಸಕ್ಕಾಗಲ್ಲ, ಅದು ತ್ರಾಸದ.
ಹಾಂ, ಒಂದು ಟಿ ಶರ್ಟ್ರೆ ತೊಗೊಂಡಿರ್ತೇವೆ. ಆಮ್ಯಾಗ ಇವನ್ ನಾಡು ಯಾರು ತೊಗೋಬೇಕಲ್ಲತನ, ಅದಕ್ಕೆ ನಾ ವಿಡಿಯೋ ಮಾಡ್ತೀವಿ ತೊಗೊಲ್ಲ ಏನ ಫಿರ್ ಬಿ ತೋತಾನ. ಆಮ್ಯಾಗ ತೋಟ ಮೇಲೆ ತೋರಿಸ್ತೀನಿ ಪಕ್ಕ.
ನಾ ನೀ ಬ್ಲಾಗ್ ಮಾಡ್ತಂದ್ರಲ್ಲ, ನಾ ಏನು ತಗೊಲಿ.
ಇಲ್ಲ ಇಲ್ಲ, ತೊಗೋಬೇಕು ನೋಡು. ಹಂಗಂದ್ರೆ ಹಂಗ
ಇಲ್ರಿ, ಮನಿಗೆ ಒಯ್ಯವ್ ನನಗೆ.
ವಂಡರಿಂಗ್ ವಂಡಿ ಇರೋದನು ವಂಡರಿಂಗ್ ವಂಡಿ. ನಮ್ಮ ವಂಡರಿಂಗ್ ಬಡ್ಡಿಗೆ ಹೊಸ ಆಗತ್ತ, ನಮ್ಗೆ ಹೊಸ ಆಗ್ಯದ. ಊಟ ಮಾಡ್ಬೇಕಂತ ನಡೆದಿದ್ದೆವು. ಇಲ್ಲೊಂದು ಯಾವ್ದಾರ ರೆಸ್ಟೋರೆಂಟ್ ಚಲೋ ರೆಸ್ಟೋರೆಂಟ್ ಅಂತ ನೋಡ್ಬೇಕು ನಡೆದಿದ್ದೆವು. ನೋಡಮ್ ನೋಡ್ರಿ. ಇದು ಆ ಕಡೆಯಿಂದ ಯಾವುದು ಗುಜರಾತ್ ಪಂಜಾಬ್ ಥಾಲಿ, ಇದು ಗುಜರಾತ್ ಥಾಲಿ. ಮೊಸರು ಬಂದ ಅಂದ್ರೆ ಅದು ಪಂಜಾಬ್ ಥಾಲಿ, ಇದು ಗುಜರಾತ್ ಥಾಲಿ. ಸೊ ನೋಡ್ರಿ, ಎಲ್ಲ ಫಸ್ಟ್ ಫಸ್ಟ್ ಥಾಲಿ ಮಸ್ತ್ ಥಾಲಿ ಬೆಸ್ಟ್ ಮಾಡಿದೇವತ್ತ. ನಾವು ಅವ್ರ ಹುಷಾರ್ ಮೊದಲೇ ಎಂಟು ತೊಂದರೆ ಕೊಡೋಣ, ಎಂಟು ತೊಂದರೆ. ಇದು ಮಿಕ್ಸ್ ವೆಜ್ ಬಾಜಿ, ಈ ಕಡೆ ಪನ್ನೀರ್ ಕೊಡೋಣ, ಆ ಕಡೆ ಸೇವ್ ಕೊಡೋಣ. ಮಸ್ತ್. ಎರಡು ಊಟ ಹೇಳಿದೇವಲ್ಲ, ಎರಡು ಊಟದಾಗ ಎಂಟು ಎರಡು ಕೊಟ್ಟರು, ಇನ್ನೂ ದೀಡ್ ರೊಟ್ಟಿ ಉಳ್ದವ. ಅದಕ್ಕೆ ನಾವು ಮಾಡೋದು, ಮೂವರಿದ್ದೇವೆ, ಅಡ್ಡೆ ಊಟ ಹೇಳಿದೆವು. ಫುಲ್ ಎಲ್ಲ ಕಲಸ ಎರಡು ರೊಟ್ಟಿ ಮಾತ್ರ ಎಕ್ಸ್ಟ್ರಾ ಉಳ್ದು. ನೋಡ್ರಿ ಈಗ ಊಟ ಮಾಡಿ ಏನಾರ ಸ್ವಲ್ಪ ಖರೀದಿ ಮಾಡಮಿ. ಖರೀದಿ ಮಾಡೋ ಮತ್ತೆ ಬಂದಿದ್ದೆವು, ಊಟ ಮಾಡಿದಪ್ಪ ಎಲ್ಲ. ಈಗ ಆಮ್ಯಾಗ ಖರೀದಿ ಮಾಡಮಿ ಏನ್ರಿ ಒಂದು ನಾನು ಜಾಕೆಟ್ ಟಿ ಶರ್ಟ್ ತೊಗೋಬೇಕತ್ತೀನಿ. ನೋಡಮ್ ಯಾವಾರ ಚಲೋ ಕಂಡ್ರೆ ಟಿ ಶರ್ಟ್ ತೊಗೋತೀನಿ. ನಾಡು ಏನೋ ತೊಗೋಬೇಕಲ್ಲತನ, ಬಟ್ ಹೇಳಲ್ಲ ಏನೋ ಯಾರಿಗೂ ಏನು ತೊಗೋತಾನ ಗೊತ್ತಿಲ್ಲ. ಸೊ ಎರಡು ಊಟ ಮಾಡಿದೆವು. ಊಟ ಮಾಡಿ ಎರಡು ನೀರಿನ ಬಾಟ್ಲಿ, ಎರಡು ಊಟ, ಐದುನೂರ ಹತ್ತು ರೂಪಾಯಿ ಬಿಲ್ ಆಯಿತು. ಫಸ್ಟ್ ಟೈಮ್ ಅಂತಿನ ಊಟ ಕಮ್ಮಾಗಿ ಬಿಲ್ ಅಂದ್ರೆ ಇದು ಇವತ್ತಿನ ದಿನ ಲೆಕ್ಕ ಮಾಡಿ.
ಬೆಳಗ್ಗೆ ಬೆಳಗ್ಗೆ ನಾಷ್ಟದ
ಬೆಳಗ್ಗೆ ನಾಷ್ಟ ಮಾಡಿದೆ ಎಂಟುನೂರ ಐವತ್ತು ರೂಪಾಯಿ. ಬೆಳಗ್ಗೆ ನಾಷ್ಟ ಮಾಡಿದ್ದು ಎಂಟುನೂರ ಐವತ್ತು.
ಊಟ ಐದ್ನೂರ ಹತ್ತು ಈಗಿನ ಊಟ.
ಹಾಂ,
ನಾಷ್ಟ ಏನ್ ತಿಂಡಿ ಅಲ್ಲಿ?
ನಾಷ್ಟಾನೇ ಅದು ಎಲ್ಲಿ ಮಸಾಲೆ ದೋಸೆ ಇಡ್ಲಿ, ನಮ್ಮ ಕಡೆ ಮಸಾಲೆ ದೋಸೆ ಇಡ್ಲಿ ಎಲ್ಲ ಐದುನೂರು ರೂಪಾಯಿ ಮುಗಿತಿತ್ತು. ಇಲ್ಲಿ ಉಲ್ಟಾ ಅದ ಇಲ್ಲಿ.
ಎಲ್ರಿ ನೂರು ರೂಪಾಯಿದಾಗ ಮೂರು ಮಂದಿ ತಲೆ ನಾಷ್ಟ ಅಂದ್ರೆ.
ಹಾಂ ಹಾಂ, ನಮ್ಮ ಶ್ಯಾಮ ಏನಂದ್ರೆ ಮಾ ಶ್ಯಾಮ ಸ್ವಾಮಿ ಗುಡ್ಬಲ್ಲಿ ಇಡ್ಲಿ ತಿಂದ ಕಲಾಸ ಒಂದು ಎರಡು ನೂರು ರೂಪಾಯಿದಾಗ ಎಷ್ಟು ತಿಂದು ಹೊಟ್ಟೆ ತುಂಬ ತಿನ್ರಿ ಎರಡು ನೂರು ರೂಪಾಯಿನೇ. ನೋಡ್ರಿ ಇರ್ಲ ಕೆಲವೊಂದು ಪ್ಲೇಸಿಗೆ ಕೆಲವೊಂದು ಜಾಗದಾಗ ರೇಟ್ ಇರ್ತಾವೆ, ಏನು ಮಾಡಪ್ಲೇ ಇರಲ್ಲ. ನಮ್ಮ ಅನಿಸಿಕೆ ಅಟ್ಟೆ ಹೇಳ್ತೇವೆ ನಾವು. ನಮ್ಮ ಸಲ ನೋಡಿ.
ನೀವು ಬಂದಾಗ ಹೆಲ್ಪ್ ಆಗಲತ್ತ ಅಷ್ಟೇ, ಎಲ್ಲೆಲ್ಲಿ ಏನೇನು ಮಾಡ್ಬೇಕಂತೇಳಿ.
ಹಾಂ ಹಾಂ ಸರ್, ಐದುನೂರು ರೂಪಾಯಿ ಹತ್ತು ರೂಪಾಯಿ ಬಿಲ್ ಆಯಿತು. ಶಿಸ್ತು ಊಟ ಆಯ್ತು ಅದೆಲ್ಲ. ಫಸ್ಟ್ ಟೈಮ್ ಕಮ್ಮಿದಾಗ ಊಟ ಆಗಿದ್ವಿ ಇವತ್ತಂದ್ರೆ. ಯಾಕಂದ್ರೆ ಸುಮ್ಮ ಮ್ಯಾಗಿ ಅದು ತಿಂದರೆ ಐದುನೂರು ರೂಪಾಯಿ ಆಯ್ತಿತ್ತು. ಈ ಸಲ ಯಾವ್ದು Balaji food corner packaging facility available ಯಾರು. ಹಾಯ್ Hello Karnataka
मैं राजस्थान से।
राजस्थान से। क्या मनाली देखने गया?
मनाली देख लिया हमने, रोहतांग भी घूम लिया था।
लद्दाख, लेह लद्दाख भी गया?
लेह लद्दाख नहीं गया।
बड़े मनाली हम हम तो लेह लद्दाख जाके बाइक्स में आया भाई।
वो हम अगली बार जाएंगे ब्रदर।
हाँ ठीक है, आराम से जाके आओ, अच्छा है।
अगली बार जाएंगे।
Okay bye. Rajasthan ಬರುತ್ತವರು ಅವರು ಹೌದು ಬಾಲಾಜಿ ಸಬ್ಸ್ಕ್ರೈಬರ್ ಆಗಿರ್ಬೋದು, ನಮ್ಮ ಫಾಲೋವರ್ಸ್ ಆಗಿರ್ಬೋದು, ಸುಮ್ಮನೆ ನಮ್ಮ ನೋಡಿ ಮಾಸ್ತಿರ್ಬೋದು. ಒಟ್ಟು ಏನೋ ಅಂತೇಳಿ ಮಾಸ್ತಾರ. ಕಿತ್ನಾ ಹಚ್ಕೋ ಏಕ್ ಪಾನ್ಕೋ ಟ್ವೆಂಟಿ ರುಪೀಸ್ ಇತ್ತೆ ನೋಡು.
क्या बरबता वो टूट गया ना वो।
ಓ ತುರ್ಗ ದುಸರದ ಮಾರ್ಕೋ.
नहीं, कहाँ टूटा?
ಹಾಂ ಮುರ್ದ ಎಲ್ಲಿ ಅರ್ಧತ್ತೆ ನನಗೆ ಕೊಟ್ಟು ನೀವು ಎಟ್ ಹಡ್ಸು ಜಾನ
देखो भाई को पान खिला रहे।
ಫೋನ್ ಪೇ ನೋಡ್ರಿ, ಪಾನ್ ತೊಗೊಂಬಲ್ಲ ಫೋನ್ ಪೇ ಇದು ಅಂತಾರೆ ಇಂಡಿಯಾ, ಡಿಜಿಟಲ್ ಇಂಡಿಯಾ ಅಂತ.
ಸರ್, ಅದು ವಾಲ್ ಪೇಪರ್ ಇದೆ, ವಾಲ್ ಪೇಪರ್ ಇದೆ.
ಹಾಂ ಹಾಂ ಅದಕ್ಕಾಗಿ
ಪೇಪರ್ ಅದೇ ಹಾಕ್ಬಿಟ್ಟನು. ಹುಡುಕಾಡದೆ ಬೇಡ ಅಂತೇಳಿ.
ಒಂದು ಟಿ ಶರ್ಟ್ ತೊಳಗ್ ಬಂದೀನಿ ಇಂಥದ್ರ ಒಂದು ಫುಲ್ ಸ್ಲೀವ್ಸ್ ಹುಡಿದಪ್ಲೆ ಇದ್ದಿದ್ದು ನೋಡಕ್ ಬಂದಿದ್ದು. ಅದೆಲ್ಲ ಇಲ್ಲಿ ಫಿಕ್ಸ್ ರೇಟ್ ಹಾಕ್ಬಿಟ್ರೆ ಹಂಗೆ ನೋಡೋಕೆ ನೋಡು.
ಆಯ್ತದ ಇದು ತಗೋಬೇಕಾಯ್ತು, ಚೆನ್ನಾಗಿ ಕಾಣದ. ಹಾ ಬರಬ್ಬರಿ ಅದ್ರಿ, ಕರೆಕ್ಟ್ ಎಕ್ಸಾಕ್ಟ್ ಎಕ್ಸಾಕ್ಟ್ ಪ್ರೈಸ್ ಅದ, ಮಸ್ತ್ ಕಾಣತ್ತದ.
ಸೊ ಚಲೋ ಕಾಣತ್ತ, ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ ಹಂಗೆ.
ಚಂದ ಕಾಣತ್ತ, ಚಂದ ಕಾಣತ್ತ, ತಗೊಳ್ಳೇಬೇಕಿದು. ಸೊ ಆಕಾಶ್ ಶ್ರೀಗಿರಿ ಅವರು ರಾತ್ರಿ ಚಸ್ಮಾ ಹಾಕೊಂಬಂದಾರ.
ಚಸ್ಮಾ
ಅಲ್ಲಿ ಅಲ್ಲಿ ಹಾಕೊಂಡಿದ್ದಲ್ಲ, ಸಿಗಿಸ್ಕೊಂಬಂದ ನಾವ.
ಚಸ್ಮಾ ಇದ್ರ ಕದರ್ ಇರುತ್ತಂತ.
ಆಮೇಲೆ ಹ್ಮ್ ಆಯ್ತು, ಇಷ್ಟೇ ಇಷ್ಟೇ ಇವತ್ತಿಗೆ. ಮುಂದೆ ಅದು ತೋತೀವಿ ತಗೊಂತೀವಿ ಎಲ್ಲ ಆಮೇಲೆ ಹೇಳ್ತೀವಿ.
ಅಂತೂ ಒಂದು ಟಿ ಶರ್ಟ್ ಖರೀದಿ ಮಾಡ್ದೆ, ಹಾಕೊಂಡಿದ್ದೆ ಆಗಳಿದೆ. ಬಟ್ ಐದುನೂರು ರೂಪಾಯಿ ಫಿಕ್ಸ್ ಪ್ರೈಸ್ ಆತ. ಬಾಯ್. ಸೊ ಅಂತೂ ಒಂದು ಟಿ ಶರ್ಟ್ ಖರೀದಿ ಮಾಡ್ದೆ ನಾನು. ಈಗ ನಡು ಏನೈತಿ ಏನು ತಗೋಲ್ಲ. ಸೊ ನಾ ಕ್ಯಾಮ್ರಾ ಆಫ್ ಮಾಡಲಿ ಅಂದ್ರೆ ಏನೋ ತೊಗೊಂಡ್ ಕಾಣಲ್ಲವ, ಆಫ್ ಮಾಡ್ತೀನಿ. ಆಮ್ಯಾಗ ಎಲ್ಲರೂ ಸಿಕ್ಕಂದ್ರೆ ಯಾರಿಗೆ ಏನು ತೊಗೊಂಡ್ರೆ ನೀವೇ ಕೇಳ್ರಿ ಕಲಾಸ್. ಸೊ ಒಂದು ಟಿ ಶರ್ಟ್ ತೊಗೊಂಡೆವು ಅಂತೂ ಇಂತೂ ಟಿ ಶರ್ಟ್ ತೊಗೊಂಡು ಮನೆ ರೂಮಿಗೆ ಹೊಂಟಿದ್ದೇವೆ. ಈಗ ನಿದ್ದೆ ಹೊಂಟದ ಟೈಮ್. ಮುಂಜೆ ಮತ್ತೆ ಜಲ್ದಿ ಮುಂಜಾನೆ ಮತ್ತೆ ರೈಡ್ ಮಾಡ್ಬೇಕು. ನಾಳೆ ಐದುನೂರು ಕಿಲೋಮೀಟ್ರ್ ಅದ, ಹರಿದ್ವಾರಕ್ಕೆ ಹೋಗ್ಬೇಕಲ್ಲ. ಅದಕ್ಕೀಗ ಒಂದು ಟಿ ಶರ್ಟ್ ತೊಗೊಂಡಿನಿ ಅಂತೂ ಇಂತೂ. ಟಿ ಶರ್ಟ್ ತೊಗೊಂಡು ಈಗ ನಂಟಿದ್ದು ನಾಡು ಅಂತೂ ಏನೂ ತೋಲಿಲ್ಲ. ಯಾಕೆ ತಗೊಳಂತಲ್ಲ ತಗೊಳಂತಲ್ಲ, ಬಟ್ ನಾ ಇದೇನು ತೋಲಿಲ್ಲ, ಯಾಕ ತೋಲಿಲ್ಲ ಹೇಳ್ತಾನೆಲ್ಲ ಕೇಳ್ದೆ ನಾನು. ಅವ್ರು ಏನು ಬ್ಯಾಡ ಅಂದರು ಏನು ಸುದ್ದಿ. ನೋಡ್ರಿ ಈಗ ಸೀದಾ ರೂಮಿಗೆ ಮುಂದೆ ಹುಡುಗಿ ಏನೋ ನೋಡ್ತಾನ, ಇಂಥೆಲ್ಲ ಹುಡುಗಿ ನೋಡ್ತಾನ, ನಮ್ಗೆ ಮುಂದೆ ಕಳ್ಸ್ಕೆ ಇಂಥೆಲ್ಲ ತೊಳ್ತೀನಿ. ಆ ಕರ ಅವ ಕರಿತಾನ ಹುಡುಗಿ ತೊಳ್ಕದ, ನಮಗೆ ಮುಂದೆ ಕಳ್ಸ್ಕೆ ತೊಳ್ತೀವಿ. ಬಾಲ್ ಬದ ಮಾಡ್ಕೊಡಮಿ, ಬದ ಮಾಡ್ಕೊಡಮಿ. ಹಾಂ ಹೋ ತೊಗೊಂಬೋಗು, ನೀ ತೊಗೊಂಬೋಗು.
ನೋಡ್ರಿ ನಮ್ಮ ನಾಡು ಇತ್ತು ಅಣ್ಣ. ಈಗ ಈಗ ಹ್ಯಾಂಗ ಮಾಡ್ತಾರ ತಗೊಳಣ ಇಲ್ಲಿ. ಈಗ ಎಂತ ಎಂತ ಮನೇಲಿ ಒಂದು ಒಂದೇನೋ ತೊಗೊಂಡು ಯಾವ್ದು ನಂದದ, ಇದು ಅವನದ, ಇದು ಹಾ ಅದು ಟಿ ಶರ್ಟ್ ಅದ, ಅದು ಅದು ಟಿ ಶರ್ಟ್ ಅದ.
ಎಲ್ಲ ಇದು
ನಗೋ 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 ಅದು ಟಿ ಶರ್ಟ್ ಅದ.
ಎಲ್ಲ ಮಲ್ಲು ಒಳಂದೇವ.
ಇಲ್ಲ ಇಲ್ಲ ಇಲ್ಲ, ಇದು ನಂದು ವೈಟ್ ನಂದಲ್ಲ, ನಾನು ಒಪ್ಕೋತೀನಿ, ಇದು ನಂದದ, ಇದು ವೈಟ್ ನಂದಲ್ಲ.
ಅವ್ರ ಮನ್ಯಾಗ ತೊಗೊಂಡಾರ.
ಇಲ್ಲ ಇಲ್ಲ ತೊಗೊಂಡಿಲ್ಲ, ಏನು ಸುಳ್ಳು ಹೇಳ್ತಾನೆ ಇವ. ಇವ ತೊಗೊಂಡಿದ್ದು ಅವ್ರ ಹುಡುಗಿ ತೊಗೊಳನ ಸುಮ್ಮನೆ ಹೇಳ್ತಾನೆ. ಈಗ ಇಲ್ಲಿ ಬಂದು ಮನಾಲಿ ಬಂದು ಖರೀದಿ ಮಾಡ್ಯಾನ. ಈಗ ನಿಮ್ಮ ರಾಕೇಶ ನೋಡ್ತಿದ್ದ ನಿಮ್ಮ ಮನಿಗೆ ಅಡ್ವಾನ್ಸ್ ಗಿಫ್ಟ್ ಕೊಡ್ಲು ತೊಗೊಂಡಪ್ಪ ಇವ ನಾಡು.
ಮನ್ಯಾಗ ರೊಕ್ಕ ಖರ್ಚು ಮಾಡಿ ಮಂದಿಗೆ ಹಾಳು ಮಾಡತ್ತಾರ ನಿಮ್ ತಾವ್ ನಿಮ್ಮ ಅಣ್ಣ.
ಹಾ ಈಗ ಹ್ಯಾಂಗ ಮಾಡ್ತಾನ ನೋಡಿ ಇಲ್ಲಿ. ಎರಡು ಬದಾಮ ಹಾಲ ನಾಡು, ಎರಡು ಬದಾಮ ಹಾಲ ಇದೇ ಖುಷಿದಾಗ ಎರಡು ಬದಾಮ ಹಾಲ ಸುಡ್ತಾನ ನಾಡು.
ಬೇಕ್ರಿ ಇದು
ಎರಡು ಗರಂ ಬದಾಮ ಹಾಲ. ಸೊ ಎರಡು ಬದಾಮ ಹಾಲ ಗರಮ ಮತ್ತೊಂದು ಐಸಿಮ್ ತಗೋತ ನಾಡು. ನಮ್ಮ ಬದಾಮ ತಗೋತ ಬದಾಮ ಹಾಲ ನೋಡ್ರಿ ಹೆಂಗಪ್ಪ ಅಂದ್ರೆ ವಾ ಐಸಿಮ್ ತಿಳುತ್ತ ನಾಡು. ಅದ ಡ್ರೆಸ್ ಒಂದು ಖುಷಿದಾಗ ಬದಾಮ ಹಾಲು ಕುಡ್ಸುತ್ತಾನ. ಬದಾಮ ಹಾಲು ನೋಡ್ರಿ ಎಪ್ಪತ್ತು ರೂಪಾಯಿ ಗ್ಲಾಸ್ ಹತ್ತದು ಒಂದು ಫುಲ್ ಬದಾಮ ಹಾಲ. ಒಂದು ಪೂರ ಒಂದು ಗ್ಲಾಸ್ ದೊಡ್ಡ ಗ್ಲಾಸೇ ಬರ್ತದ. ಕಳ ಕಳ ಕಾಲಾಗ
ಅವ್ರ ಹುಡುಗಿಗೆ ಏನೋ ತಗೊಂಡಲ್ಲ ಆಕೆ.
ಹಾಂ ರೈಟ್. ಸೊ ಮ್ಯಾಗ ಬದಾಮ ಕೊಟ್ನು.
ಆ ಮಲ್ಲೋಣಂದ ನನ್ನ ಹೇಳ್ತಿರಲ್ಲ ಬಿಟ್ಟು ಅಡ್ವರ್ಟೈಸ್ಮೆಂಟ್ ಮಾಡತ್ತೀರಿ ನನಗ.
ನಾನು ಅಲ್ಲಾಡು ಆಗ ನಾನು ಅಲ್ಲಾಡು ನಿನ್ನ ನೇವ ನಿನ್ನ ನನ್ನ ಒಂದೇ ಟಿ ಶರ್ಟ್ ಅದ, ಇದು ಒಂದು ಹುಡುಗಿ ನಿಮ್ಮ ಹುಡುಗಿದ. ನೀ ಏನು ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳಿದ್ರೆ ತಿಳಿತ ನಮಗ. ಆ ಅಂತೂ ಇಂತೂ ಸ್ವಲ್ಪ ಚಲೋ ಅವ ಬದಾಮ ಹಾಲು ಚಲೋ ಅದ ಅದಲ್ಲ. ಅಂತೂ ಇಂತೂ ನಾಡು ಅವ್ರ ಹುಡುಗಿ ಡ್ರೆಸ್ ತೊಗೊಂಡಿದ್ದ ಖುಷಿದಾಗ ಬದಾಮ ಹಾಲು ಕುಸ್ತಾನ, ಭಾಳ ಖುಷಿ ಆಯ್ತು ನಮಗೆ. ರೂಮಿಗೆ ಹೊಂಟಿದ್ದು, ರೂಮಿಗೆ ಹೋಗಿ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿ ನಾಳೆ ಮತ್ತೆ ಮತ್ತೆ ರೈಡ್ ನಾಳೆ ಒಂದು ಅದೊಂದಿನ ರೈಡ್ ಇದ್ದಿಲ್ಲ, ನಾಳೆ ರೈಡ್ ಮತ್ತೊಂದು ಐದುನೂರು ಕಿಲೋಮೀಟ್ರ್ ಹೋಗ್ಬೇಕು ಮುಂದೆ. ಸೊ ಅದಕ್ಕೆ ಈಗ ರೂಮಿಗೆ ಹೋಗಿ ಸ್ವಲ್ಪ ನಿದ್ದೆ ಮಾಡಮ್ಮಿ. ನಾವು ಜಲ್ದಿ ಬಿಡ್ಬೇಕನ್ನೋದ ಮುಂಜಾನೆ ಅರ್ಲಿ ಮಾರ್ನಿಂಗ ಮೇಡಮ್ ಆಯಿತು ಬಿಡ್ಬೇಕು, ಇಲ್ಲಾಂದ್ರೆ ಇಲ್ಲ ಲೇಟ್ ಆತ ಮತ್ತೆ. ಸೊ ರೂಮಿಗೆ ಬಂದೇವು ಈಗ. ಶಿಸ್ತೀಗ ಡ್ರೆಸ್ ಮಾಡಿ ಶಿಸ್ತು ಮಲ್ಕೊಂಡು ಮುಂಜಾನೆ ಮತ್ತೆ ರೈಡ್ ಮಾಡಿ ಚಾಲು ಇರ್ತದೆ, ಜಲ್ದಿ ಮುಕ್ಕೊಮ್ಮಿ. ಅದಕ್ಕೆ ಅದ್ರ ಹೇಳ್ತೀನಿ ಹಂಗೆ ನಮ್ಮ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್, ಗುಡ್ ನೈಟ್. ಮುಂಜಾನೆ ಮತ್ತೊಂದು ಮೂರು ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.